Hi friends, good evening, welcome back to my YouTube channel. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ ಇದ್ದಿದ್ದ ಕಾರಣ ನಾವು ನಿನ್ನೆ ಊರಿಗೆಲ್ಲ ಹೋಗ್ಬಿಟ್ಟು ಬಂದಿದ್ವಿ. ತುಂಬಾ ಟಯರ್ಡಾಗಿತ್ತು. ಸೊ ಹಾಗಾಗಿ ಬ ಮಾರ್ನಿಂಗ್ ಏನೂ ಕೆಲಸ ಮಾಡಲಿಲ್ಲ. ಈವ್ನಿಂಗಿಂದ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಕೆಲಸ ಎಲ್ಲ ಮುಗೀತು, ಪೂಜೆ ಕೂಡ ಆಯಿತು. ನನ್ನ ಮಗನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಇಬ್ಬರು ಮಕ್ಕಳನ್ನು ಕರ್ಕೊಂಡು ಸಿಕ್ಸ್ ಓ ಕ್ಲಾಕ್ ಟ್ಯೂಷನ್ ಇದೆಯಲ್ವಾ, ಟ್ಯೂಷನ್ ಮಕ್ಕಳಿಗೂ ಚಾಕ್ಲೇಟ್ ಎಲ್ಲ ಕೊಡಲಿ, ಅಷ್ಟೊತ್ತಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಬರೋಣ ಅಂತೇಳಿ ಹೊರಡ್ತಾ ಇದ್ದೀನಿ. Once again wish you happy birthday to you Nandish. ನಿನಗೆ ದೇವರು ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಭಗವಂತ ಅಂತ ಬೇಡ್ತಾ ದೇವರಲ್ಲಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಾರ್ನಿಂಗ್ ಇವತ್ತು ಊರಿಂದ ಬಂದೆ, ತುಂಬ ನೈಟ್ ಹತ್ತು ಹತ್ತುವರೆ ಆಗೋಯಿತು ಬರೋಷ್ಟರೊಳಗೆ. ನಾನು ಹೇಳ್ದಾಗೆ ನಿನ್ನೆ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, ಐದರಿಂದ ಆರು ಬಸ್ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದೇ ಆಗೋಯಿತು. ಮತ್ತು ಅಲ್ಲಲ್ಲೇ ಅಲ್ಲಲ್ಲೇ ಸೀಟ್ ಇಲ್ಲ, ನಿಂತು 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 ಕಾಲೆಲ್ಲ ತುಂಬ ಪೇನು ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿಕೊಂಡು ಮಾರ್ನಿಂಗ್ ನಾನೇನು ಕೆಲಸ ಏನು ಮಾಡೋಕ್ಕೆ ಹೋಗಲಿಲ್ಲ. ಈವ್ನಿಂಗಿಂದ ಮಾಡೋಣ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಕೆಲಸ ಆಲ್ಮೋಸ್ಟ್ ಮಾಡಿದೆ, ಸ್ನಾನ ಮಾಡಿ ಪೂಜೆ ಮಾಡೋದು ಈವ್ನಿಂಗ್ ಇಟ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನಾದೆ. ಅವರು ಮಕ್ಕಳು ಬರ್ತಾರಲ್ವ, ಊಟ ಮಾಡಿ ಕೂತು ನಿಂತು ಹೋಗೋಕ್ಕೆ ದೇವಸ್ಥಾನಕ್ಕೆಲ್ಲ ಬೇಜಾರು. ಹಾಗಾಗಿ ಇವತ್ತು ನಾನು ಸಿಂಪಲಾಗಿ ಈ ರೀತಿ ಸಿಂಪಲ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಈ ರೀತಿ ಸಾಕು ಅಲ್ವಾ ದೇವಸ್ಥಾನಕ್ಕೆ ಆಲ್ಮೋಸ್ಟು. ಇಲ್ಲಿಲ್ಲೇ ಹತ್ರ ಆದರೆ ಮತ್ತು ನಮ್ಮ ಮನೆಯವ್ರ ಜೊತೆ ಕಾರಲ್ಲಿ ಏನಾದರೂ ಹೋದರೆ ಸೀರೆ ಹಾಕೋತೀನಿ, ಏನಾದರೂ ಹಿಂಗೆ ಬಸ್ಸಲ್ಲಿ ಗಿಸ್ಸಲ್ಲಿ ಹೋಗ್ಬೇಕು ಅಂದರೆ ಡ್ರೆಸ್ ಹಾಕ್ಕೊಂಡ್ಬಿಡ್ತೀನಿ ಈ ರೀತಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಈವ್ನಿಂಗ್ ಏನಾದರೂ ಸ್ಪೆಷಲ್ ಬರ್ತಡೇ ಸ್ಪೆಷಲ್ ಮಾಡಬೇಕು. ನಮ್ಮ ಮನೆಯವರೆಲ್ಲ ಡ್ಯೂಟಿ ಹೋಗಿದ್ದಾರೆ, ಬರ್ತಾರೆ ಏನೋ ಗೊತ್ತಿಲ್ಲ ನನಗೂ. ಫೋನ್ ಮಾಡಿದರು ಮಧ್ಯಾಹ್ನ, ಬಟ್ ನಾನು ಕೆಲಸ ಮಾಡ್ತಾಯಿದ್ದೆ ಅಂತ ತುಂಬ ಹೊತ್ತು ಮಾತಾಡೋಕ್ಕಾಗಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಟ್ಯೂಷನ್ ಇದೆ, ಸೊ ಟ್ಯೂಷನ್ಗೆ ಕರ್ಕೊಂಡು ಬಂದು ಬಿಡಬೇಕು, ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಟ್ಟು ಕಳ್ಸೋಣ ಅಂತ. ನಿನ್ನೆ ಹೋಗಿ ಅವರಪ್ಪ ತೊಗೊಂಡು ಬಂದಿದ್ರು, ನಾನು ಅಲ್ಲಿ ಹೋಗಿದ್ನಲ್ಲ ಊರಿಗೆ ಆವಾಗ. ಈ ರೀತಿ ಇದನ್ನೆಲ್ಲ ಹೇಳೋ ನೆಸೆಸಿಟಿ ಇಲ್ಲ, ಬಟ್ ನಮ್ಮ ಲೈಫ್ ಸ್ಟೈಲ್ನ ನಾನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ನಮ್ಮ ಮನೇಲಿ ದಿನನಿತ್ಯ ಏನು ನಡೆಯುತ್ತೆ ಒಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಳಕ್ಕಾಗಿಲ್ಲ ಅಂದರೂ ಒಂದು ಫಿಫ್ಟಿ ಪರ್ಸೆಂಟ್ ಶೇರ್ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ಈ ರೀತಿ ಸದ್ಯಕ್ಕೆ ಮಾತಾಡೋದು ಬೇಡ, ಹೋಗೋಣ. Hi birthday boy.
Hi.
ಹ್ಞೂ ಸಿಂಪಲ್ಲಾಗಿ ಈ ರೀತಿ ಟೀ ಶರ್ಟ್ನ ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ. ಈ ರೀತಿ ಒಂದು ಟೀ ಶರ್ಟ್ ಜೀನ್ಸ್ ಹಾಕ್ಕೊಂಡಿದ್ದಾನೆ. ಇವನು ಎರಡು ತೊಗೊಂಬಂದಿದ್ದೀನಿ. ಈವ್ನಿಂಗ್ ನೋಡೋಣ, ಅವ್ರ ಅಪ್ಪ ಏನಾದ್ರು ಬೇಗ ಬಂದರೆ ಕೇಕಿಗೆ ತಂದರೆ ಬೇರೆ ಟಿ ಶರ್ಟ್ ಹಾಕ್ಸೋಣ ಅಂದ್ಬಿಟ್ಟು ಏನೂ ಪ್ಲಾನ್ ಇಲ್ಲ ಸದ್ಯಕ್ಕೆ. ಕೇಕ್ದೆಲ್ಲ ಏನು ಪ್ಲಾನ್ ಇಲ್ಲ. ನಮ್ಮ ಮನೆಯವ್ರು ಕೂಡ ಏನು ಹೇಳಿಲ್ಲ ತರ್ತೀನಿ ಅಂತ. ಒಂದು ಹತ್ತು ವರ್ಷ ಗಂಟ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಇವಾಗ ಬೇಡ ಸೆಲೆಬ್ರೇಷನ್ ಎಲ್ಲ ಅಂತ ಬಿಟ್ಟಿದ್ದೀನಿ. ಈ ರೀತಿ ತುಂಬ ಮಾತಾಡೋದು ಬೇಡ, ಹೋಗೋಣ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ, ನೋಡೋಣ ಬನ್ನಿ. ಆರು ಹೌದಾ?
ಇನ್ನು ಸಂಜೆ ನಾವು ದೇವಸ್ಥಾನಕ್ಕೆ ಫೈವ್ ತರ್ಟಿ ಹಂಗೆ ಹೊರಟ್ವಿ. ಇನ್ನೂ ಕ್ಲೋಸ್ ಆಗಿತ್ತು. ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಐನಾರು ಬರ್ತಾರೆ, ಪೂಜೆ ಮಾಡಿಕೊಡ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅಲ್ಲಿಂದ ನಾನು ಟೈಮ್ ಆಗುತ್ತೆ ಅಂತೇಳಿ ಇನ್ನೊಂದು ದೇವಸ್ಥಾನ ಕಡೆ ಬಂದೆ. ಇಲ್ಲಿ ಬಂದು ಮುನೇಶ್ವರ ಮತ್ತು ಲಕ್ಷ್ಮೀ ಮತ್ತು ಗಣೇಶ ಮೂರು ದೇವಸ್ಥಾನ ಇದೆ. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಇಲ್ಲೂ ಕೂಡ ಅಷ್ಟೇ ಜನ ಜಾಸ್ತಿ ಇರಲಿಲ್ಲ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ಅರ್ಚನೆ ಎಲ್ಲ ಮಾಡಿಕೊಟ್ರು. ನೋಡಿ ಎಷ್ಟು ನೀಟಾಗಿ ಪೂಜೆ ಮಾಡಿದರು ಗೊತ್ತಾ, ತುಂಬಾ ಖುಷಿ ಆಯಿತು.
ನಮಃ ಪಿನಾಕಿನೇ ನಮಃ ಶಶಿಶೇಖರಾಯ ನಮಃ ವಾಮದೇವಾಯ ನಮಃ ರೂಪಾಕ್ಷಾಯ ನಮಃ ಕಪರ್ದಿನೇ ನಮಃ ನೀಲಲೋಹಿತಾಯ ನಮಃ ಶಂಕರಾಯ ನಮಃ ಶೂಲಪಾಣಿ ನಮಃ ಜಗ್ವಾಂಗಿನೇ ನಮಃ ವಿಷ್ಣುವಲ್ಲಭಾಯ ನಮಃ ಶ್ರೀಕೃಷ್ಣಾಭಿಕಾರಾಯ ಶ್ರೀಕಂಠಾಯ ನಮಃ ಭಕ್ತವತ್ಸಲಾಯ ನಮಃ ಭವಾಯ ನಮಃ ಶ್ರೀಮಹಾದೇವಾಯ ನಮಃ ವ್ಯಗ್ರಾಯ ನಮಃ ಸದಾಶಿವಾಯ ನಮಃ ಶ್ರೀ ವೀರಭದ್ರಾಯ ನಮಃ ಗಣನಾಥಾಯ ನಮಃ ಪ್ರಜಾಪತೆ ನಮಃ ಶ್ರೀಪತಿಕೃಷ್ಣಾಯ ಗಿರೀಶಾಯ ನಮಃ ಗಿರೀಶಾಯ ನಮಃ ಭುಜಂಗ ಭುಜಂಗ ಯೋಗೇಂದ್ರಾಯ ನಮಃ ನಮಃ ಪರಾತೆ ನಮಃ ಭಗವತೆ ನಮಃ ಪ್ರಥಮಾಧಿಕಾರಾಯ ನಮಃ ಮೃತ್ಯುಂಜಯಾಯ ನಮಃ ಸೂಕ್ಷತನೇ ನಮಃ ಜಗದ್ಗುರುವೇ ನಮಃ ಜಗದ್ಗುರುವೇ ವ್ಯೋಮಕೇಶಾಯ ನಮಃ ಸ್ವಜನಕಾಯ ನಮಃ ಚಾರು ವಿಕ್ರಮ ಶ್ರೀಮನ್ಮಹಾಗಣಪತಿ ದೇವತಾಯೇ ನಮೋ ನಮಃ. ನಿತ್ಯಾಧೂಪಾದೀಪಾಕರ್ಪೂರಮಂಗಳಾಃ ನಿರಾಕಂ ದರ್ಶಯಾಮಿ ನಿರಾಂತರ ಆಜನ್ಮತ್ಮಯೇ ಗುರು ಮಹಾ ಮುನೀಶ್ವರ ಸ್ವಾಮಿನೇ ನಮೋ ನಮಃ. ಮಂಗಳಭೂತಾರ್ಯಃ ತೋಂ ತತ್ಸವಿತೋನೇನ ಭರ್ಗೋ ದೇವಸ ಧೀಮಹಿ ಧಿಯೋ ಯೋ ನ ಪ್ರಚೋದಕೇನಃ. ಕದಳೀಫಲನೈವೇದ್ಯಂ ನೈವೇದ್ಯಾಮಿ ನೈವೇದ್ಯಾಂತರ ಆಚಮಸರ್ಪಯಾಮಿ. ಆಯುರಾರೋಗ್ಯ ಭಾಗ್ಯ ಧನ ಕನಕ ಪ್ರಾಪ್ತಿ ಪೂರ್ವಕಾದಿ ಇಷ್ಟಾರ್ಥ ಸಿದ್ಧಿರಸ್ತು.
ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಬೇಗ ಹೋಗಿದ್ದ ಕಾರಣ ಒಂದು ದೇವಸ್ಥಾನ ಕ್ಲೋಸ್ ಆಗಿತ್ತು. ಸರಿ, ಇನ್ನೊಂದು ಕಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಬರೋಣ ಅಂದ್ಕೊಂಡು ಹೋಗಿದ್ವಿ. ಏನಪ್ಪ ಇವತ್ತು ಸ್ಪೆಷಲ್ ಅಂದರೆ, ಅವನು ಫ್ರೈಡೇ ಹುಟ್ಟಿದ, ಸೊ ಫ್ರೈಡೇನೇ ಬರ್ತಡೇ ಬಂದಿದೆ, ಅದೇ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಅವನು ಹುಟ್ಟಿದ್ದ ಹನ್ನೆರಡು ವರ್ಷ ಅವನಿಗಿವಾಗ. ಹನ್ನೆರಡು ವರ್ಷದಲ್ಲಿ ಎರಡು ಸತಿ ಈ ಥರ ಫ್ರೈಡೇ ಬಂದಿದೆ ಅಷ್ಟೇನೆ, ಬೇರೆ ಬೇರೆ ದಿನಗಳು ಬರ್ತಾಯಿತ್ತು. ಇವತ್ತು ಅವನು ಹುಟ್ಟಿದ ದಿನ ಮಾರ್ನಿಂಗ್ ನೈನ್ ಟ್ವೆಂಟಿ ತ್ರೀಗೇನೋ ಹುಟ್ಟಿದ್ದವನು. ಇವತ್ತು ಅದೇ ಶುಕ್ರವಾರನೇ ಒಂದು ಬರ್ತಡೇ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ಸೊ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈ ರೀತಿ ಆಯಿತು. ಇವಾಗ ಟ್ಯೂಷನಿಗೆ ಕಳಿಸ್ಬೇಕು. ಆಗಲೇ ಸಿಕ್ಸ್ ತರ್ಟಿ ಆಗೋಯಿತು. ಟ್ಯೂಷನಿಗೆ ಕಳಿಸ್ಬಿಟ್ಟು ಒಂದು ಏಯ್ಟ್ ಓ ಕ್ಲಾಕಿಗೆಲ್ಲ ರಿಟರ್ನ್ ಬಂದುಬಿಡ್ತಾರೆ. ಈ ರೀತಿ ಇದೆ. ಕರ್ಕೊಂಡೋಗ್ಬೇಕು ಇವಾಗ ಟ್ಯೂಷನಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಬಂದು ಮತ್ತೆ ಅಡುಗೆ ತಿಂಡಿ ಸ್ಪೆಷಲ್ ಏನಪ್ಪ ಇವತ್ತು ಅಂತ ಇನ್ನೂ ನಾನು ಯೋಚನೆನೇ ಮಾಡಿಲ್ಲ. ನೋಡೋಣ ಏನೇನು ಮಾಡ್ತೀನಿ ಏನು ಅಂತ ಅನ್ನೋ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಎಷ್ಟು ಹೇಳು, ಹ್ಯಾಪಿ ಬರ್ಡೇ ಹೇಳು.
Happy birthday. ಏನದು?
ಕೊಡು ಬಾಕ್ಸ್, ಬಾಕ್ಸ್ ಕೊಡಮ್ಮ.
ವಾವ್,
ತೋರಿಸು,
ಎಷ್ಟು ಕೊಟ್ರಮ್ಮ?
ಚೆನ್ನಾಗೈತೇನೋ ಗಿಫ್ಟ್? ಇಷ್ಟ ಆಯ್ತಾ?
ಚೆನ್ನಾಗೈತೆ. ಎಷ್ಟು ಕೊಟ್ರಿ? ಹಾಂ,
ಹ್ಞೂ, ಹಾಕೋ ಕೈ. ಓಕೆ, ನನ್ನ ಮಗನ ಬರ್ತಡೇ ಇವತ್ತು. ಸೊ ಬರ್ತಡೇ ಗಿಫ್ಟು ಕೊಟ್ಟಿದ್ದೀನಿ ಬರ್ತಡೇ ಬಾಯ್ಗೆ, ನೋಡ್ಬೋದು. ಎಷ್ಟು ಬರ್ತಡೇ ವಿಶ್ ಮಾಡ ಅಣ್ಣಂಗೆ.
ಹ್ಯಾಪಿ ಬರ್ಡೇ ಅಣ್ಣ. Thank you.
ಹಾಂ, ಅವ್ನು ಮುನ್ಸ್ಕೊಂಡ, ಗದ್ರಿಸ್ದೆ, ಅದಕ್ಕೆ ಸ್ವಲ್ಪ ಮುನ್ಸ್ಕೊಂಡ. ಓಕೆ, ನಾನು ಸ್ಕೂಲಿಗೆ ಟೈಮ್ ಆಗ್ತಾಯಿದೆ, ಕಳಿಸ್ಬಿಟ್ಟು ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಂದು ಒಂದು second very very happy birthday to you.
Thank you.
Morning ಸ್ಕೂಲಿಗೆ ಹೋಗೋಕ್ಕೆ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದಾನೆ, ನೋಡ್ಬೋದು. ಅವನು ಕಳಿಸ್ಬಂದು ನಾನು ಮಿಕ್ಕಿದ ಕೆಲಸ ಮಾಡೋಣ ಅಂತೇಳಿ ಇಬ್ಬರೂ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಿಟ್ಬಿಟ್ಟು ಬರೋಣ ಅಂತ. ಈ ರೀತಿ ಆಯಿತು.
ಸೊ ಫ್ರೆಂಡ್ಸ್, ಬರ್ತಡೆ ಸೆಲೆಬ್ರೇಷನ್ ಚಿಕ್ಕದಾಗಿ ಮಾಡ್ತಾಯಿದ್ದೀವಿ. ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ನಮ್ಮ ಮನೇಲಿ ಇರಲಿಲ್ಲ ಅಂತ. ಸೊ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೂ ಆಂಟಿ, ನಮ್ಮ ಐದ, ನಮ್ಮ ತಂಗಿ ಎಲ್ಲ ಬಂದವ್ರೆ. ನಮ್ಮಮ್ಮನ ಮೊದಲನೇ ತಂಗಿ, ಹಾಂ ಹಾಂ ನಮ್ಮ ಚೋಟ ಚಾಂಪಿಯನ್ಗಳು ಅಲ್ಲೊಂದೈತೆ, ತೋರಿಸ್ತೀನಿ. ಇವರು ನಮ್ಮ ಚಿಕ್ಕಮ್ಮ ರತ್ನಮ್ಮ ಅಂತ. ಹಾಂ, ಇವರು ಅವರ ಮಗಳು. ಹಾಂ, ಇದು ಪುಟಾಣಿ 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 ಪುಟಾಣಿ. ಇವರು ಅವ್ರ ಮಗಳು, ನನ್ನ ತಂಗಿ ಕುಮಾರಿ ಅಂತ. ಸೊ ಮೊನ್ನೆ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ಟು ಕಾಪಿರೈಟಿಂಗ್ ಇಶ್ಯೂಸ್ ಆಗಿ ಡಿಲೀಟ್ ಆಯಿತು.
ಮಕ್ಕಳು ಸಾಂಗ್ ಹಾಕ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋತಾಯಿದ್ರು. ಹಾಗಾಗಿ ಕಾಪಿರೈಟಿಂಗ್ ಇಶ್ಯೂಸ್ ಆಗುತ್ತೆ ಅಂತ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಇವರು ನಮ್ಮ ಐದ, ನಮ್ಮ ತಂಗಿ ಗಂಡ ಲಕ್ಷ್ಮೀಶ ಅಂತ ಹೆಸರು. Hi Lakshmi.
Hi.
So birthday ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನಾಗಿದೆ. ನಮ್ಮ ಮನೆ ಡ್ಯೂಟಿ ಬಂತು ಅಂತ ಬರಲಿಲ್ಲ ಮನೆಗೆ. ಸೊ ಬೇಡ ಅನ್ನೋ ಸೆಲೆಬ್ರೇಷನ್ ಏನು ಅಂದ್ಕೊಂಡು ಸುಮ್ಮನಾಗಿದೆ. ಸೊ ಇವರು ಫೈನಲಾಗಿ ಎಲ್ಲರೂ ಬಂದ್ರಲ್ಲ, ಹಾಗಾಗಿ ನಾನ್ ವೆಜ್ ಎಲ್ಲ ಏನು ಮಾಡಿಲ್ಲ, ಸ್ವೀಟ್ ರೆಸಿಪಿನೇ ಮಾಡಿದ್ದೀನಿ ಫ್ರೈಡೇ ಆಗಿರೋದ್ರಿಂದ. ತುಂಬಾ ಖುಷಿ ಆಯಿತು, ಒಂದು ಮೆಮೊರಿಬಲ್ ಡೇ ಅಂತಲೇ ಹೇಳ್ಬೋದು. ಈ ಥರ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಬಟ್ ಸೆಲೆಬ್ರೇಷನ್ ಬೇಡ ಅಂತ ಅಂತೂ ಪಕ್ಕಾ ಡಿಸೈಡ್ ಆಗಿತ್ತು. ನಮ್ಮ ಮನೆಯವ್ರು ಇಲ್ಲಮ್ಮ ಡ್ಯೂಟಿ ಮೇಲೆ ಇದ್ದೀನಿ ಬರೋಕ್ಕಾಗಲ್ಲ ಅಂತ ಹೇಳಿದರು. ಹಾಗಾಗಿ ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಇಲ್ಲಿ ಕೇಕ್ ಹಂಚೋ ಸಂಭ್ರಮ ನಡೀತೈತೆ, ಕಟ್ ಮಾಡಿಕೊಡ್ತಾಳಳು. ಸೊ ಇವತ್ತು ಹ್ಞೂ ಕೇಕು ಕೇಕ್ ಸೆಲೆಬ್ರೇಷನ್ನು. ಇವ್ರಿಗೂ ಸೇಮ್ ನಂತರ ಒಬ್ಬ ದೊಡ್ಡ ಮಗ, ಇನ್ನೊಬ್ಬ ಚಿಕ್ಕ ಮಗ, ಇಬ್ಬರು ಗಂಡು ಮಕ್ಕಳೇನೆ.
ಅಲ್ಲ, ಫಿಶ್ ಬಗಲ್ ಫೋಟೋ ನೋಡಿ.
ಸೊ ಇವತ್ತು ರೈಸು, ಇದು ಹೆಸರುಬೇಳೆ ಪಾಯಸ ಮಾಡಿಕ್ಕಿದ್ದೀನಿ, ಗಟ್ಟಿಗೆ ಮಾಡಿದ್ದೀನಿ ಸ್ವಲ್ಪ ಹೆಸರುಬೇಳೆ ಪಾಯಸ, ಮತ್ತು ಬಸ್ಸಾಂಬಾರು, ಮತ್ತು ಹೀರೆಕಾಯಿ ಬೇಳೆ ಸೊಪ್ಪಿನ ಪಲ್ಯ ಮಾಡಿದ್ದೀನಿ, ಮತ್ತು ಬಜ್ಜಿ ಕೂಡ ಆಗಿದೆ. ಇಲ್ಲಿ ರಾಗಿ ಮುದ್ದೆ ಮಾಡಿಟ್ಟಿದ್ದೀನಿ. ಸೊ ಬಜ್ಜಿ ಹಾಕೊಂಡು ಊಟ ಮಾಡ್ಬೇಕು ಇವಾಗ. ಬಜ್ಜಿ ಬೇಯ್ತಾ ಇದೆ. ಸೊ ಬಜ್ಜಿ ಆದರೆ ಫೈನಲಾಗಿ ಇವತ್ತಿನ ಊಟ ರೆಡಿ, ಊಟ ಮಾಡಬೇಕು.
ಸೊ ನೋಡಿದ್ರಲ್ಲ, ಬರ್ತಡೇ ಸೆಲೆಬ್ರೇಷನ್ ಆಯಿತು. ಮಲ್ಗೋ ಟೈಮು ನೋಡ್ಬೋದು. ಇವತ್ತಿನ ವ್ಲಾಗ್ ಇದಾಗಿತ್ತು, ನನ್ನ ಮಗನ ಬರ್ತಡೇ ವ್ಲಾಗ್. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನಮ್ಮ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮಗನ ಮೇಲಿರಲಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye.